Played with his life science, he has played with the society, he has played the good and bad in the society. ಅದಕ್ಕಾಗಿಯೇ ಒಂದು ಜೀವಂತಿಕೆಯ ಅತ್ಯಂತ ಇಂಟ್ರೆಸ್ಟಿಂಗ್ ಇರುವಂಥ ಕಾದಂಬರಿ ಭೈರಪ್ಪನವರು. ನಿಮಗೆ ಭಾಳ ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಈಗ ತಿಳ್ಕೊಂಡಿದ್ದೇನೆ ನಮ್ಮ ಭಟ್ರಿಂದ. ಇವತ್ತಿಗೂ ಅವರ ಪುಸ್ತಕಗಳಿಗೆ ಹೈಯೆಸ್ಟ್ ರಾಯಲ್ಟಿ, ಸೇಲ್ಸ್ ರಾಯಲ್ಟಿ ಕನ್ನಡದಲ್ಲಂತೂ ಯಾರೂ ಇಲ್ಲ, ಬಹುತೇಕ ಭಾರತದಲ್ಲಿ ಅತ್ಯಂತ ಹೆಚ್ಚು ರಾಯಲ್ಟಿ ಬರುವಂಥದ್ದು ಭೈರಪ್ಪನವರು. So don't think that a writer can't be a rich man. ಅವರ ಶ್ರೀಮಂತಿಕೆ ಅವರ ಬರಹದಲ್ಲಿಂತೂ ನೋಡಿದ್ದೀವಿ. ಅವ್ರ ಬರಹವನ್ನು ಲೈಕ್ ಮಾಡಿರುವಂಥ ಜನ ಎಷ್ಟು ದೊಡ್ಡ ಪ್ರಮಾಣದಲ್ಲಿದ್ದಾರೆ ಅಂದರೆ ಅವರನ್ನು ಎಂದೂ ಕೂಡ ಬಡವರಾಗಿ ಹಾಕ್ಬಿಟ್ಟಿಲ್ಲ. ಇದು ಬ್ಯೂಟಿ. ಇದು ಇಲ್ಲದೇ ಇದ್ದರೆ ನಾವೆಲ್ಲ ಭಾಳಷ್ಟು ಕಡೆ ನೋಡಿದ್ದೇವೆ, ಸಾಹಿತಿಗಳು ಪಾಪ ಕಷ್ಟದಲ್ಲಿರ್ತಾರೆ, ವಯಸ್ಸಾದ ಮೇಲೆ ಅಲ್ಲಿ ಇಲ್ಲಿ ಸಹಾಯಕ್ಕೆ ಓಡಾಡ್ತಿರೋದು ನಾವೆಲ್ಲ ನೋಡಿದ್ದೀವಿ ಪಾಪ. ಯಾಕಂದರೆ ಅವ್ರು ಬೇರೆ ಏನು ಮಾಡಿರೋದೇ ಇಲ್ಲ, ಅವ್ರಿಗೆ ಗೊತ್ತೂ ಇರೋದಿಲ್ಲ. ಬರೆಯೋದು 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 ಬಿಟ್ಟರೆ ಏನು ಗೊತ್ತಿರೋದಿಲ್ಲ. ಎಷ್ಟರ ಮಟ್ಟಿಗೆ ಅಂದರೆ, ಒಬ್ಬ ದೊಡ್ಡ ಸಾಹಿತಿ, ಭಾಳ ಪದವಿಗಳನ್ನು ಪಡೆದಂಥ ಸಾಹಿತಿ ಸಾವಾದಾಗ ನಾನು ಮುಖ್ಯಮಂತ್ರಿ ಇದ್ದೆ ಅವಾಗ. ನಾನು ಬರ್ತೀನಿ ಅಂತ, ಇಲ್ಲ ಇನ್ನೂ ಸ್ವಲ್ಪ ಸಮಯ ಇದೆ ಬರಬೇಡಿ ಅಂದರು. ಮತ್ತೊಂದು 10-15 ನಿಮಿಷ ಬಿಟ್ಟು ಕೇಳಿದೆ, ಇಲ್ಲ ಇನ್ನೂ ಸಮಯ ಇದೆ. ಮತ್ತೊಂದು ಕೇಳಿದೆ, ಒಂದು ತಾಸಾದರೂ ಕೂಡ ಬರಬೇಡಿ ಬರಬೇಡಿ ಅಂದರು. ಯಾಕೆ ಹಿಂಗೆ ಹೇಳ್ತಾರೆ ಅಂತ ನಡಿ ಹೋಗ್ಬಿಡೋಣ ಅಂತ ಹೋದೆ. ಅಲ್ಲಿ ಅವ್ರ ಮಕ್ಕಳ ನಡುವೆ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳ ನಡುವೆ ಅವ್ರು ಇರೋ ಒಂದು ಮನೆ ಯಾರಿಗೆ ತೊಗೋಬೇಕನ್ನುವಂಥ ಜಗಳ, ಇದು ಸೆಟ್ಲ್ ಆದ್ರೇ ನಾವು ಇದನ್ನು ಎತ್ತಕ್ಕೆ ಬಿಡ್ತೀವಿ ಅಂತ. ನಾನು ಹೇಳ್ತಿರೋದು ಸತ್ಯ. ಈ ಥರದ ಜೀವನವೂ ಕೂಡ ನಾವು ನೋಡಿದ್ದೇವೆ. ಆದ್ದರಿಂದ ನಾವು ಈಗ ನಮ್ದೇನ್ರಿ ಕೆಲಸ, ಅವರೆಲ್ಲ ಉತ್ಕೃಷ್ಟ ಸಾಹಿತ್ಯ ಬರೆದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಕಷ್ಟಪಡೋದವ್ರು ಮಾಡಿದ್ದಾರೆ. ನಮ್ದು ಏನು ರೀ ಕೆಲಸ? ನಾವು ಆ ಪುಸ್ತಕ ತೊಗೋಬೇಕು, ಓದಬೇಕು, ದುಡ್ಡು ಕೊಟ್ಟು ತೊಗೋಬೇಕು. ದುಡ್ಡು ಕೊಟ್ಟು ತೊಗೊಂಡು ಓದಿದರೆ ಅದು ಎಲ್ಲೋ ಒಂದು ಕಡೆ ಒಳ್ಳೆಯದಾಗ್ತದೆ. ನಮ್ಮ ಭೈರಪ್ಪನವ್ರದ್ದು ಭಾಳ ವಿಚಿತ್ರವಾಗಿರುವಂಥ ಜೀವನ. ಒಂದು ನಮೂನಿ ಅವರು ಎಷ್ಟೇ ಅವ್ರ ಹತ್ರ ಬಂದರೂ ಕೂಡ ಮತ್ತು ಡೆಫಿಸಿಟ್ ಅದು. ನಮ್ಮ ಸಿದ್ದರಾಮಯ್ಯನ ಬಜೆಟ್ ಇದ್ದಂಗೆ. ಕರ್ನಾಟಕ ಜನ ಪ್ರತಿ ವರ್ಷವೂ ಅತಿ ಹೆಚ್ಚು ಟ್ಯಾಕ್ಸ್ ಕೊಟ್ಕೊತ ಹೋಗ್ತಾರೆ. ಅದನ್ನು ಹೇಳ್ತಾನೆ ಅವನು ಒಂದು ಕಡೆ, ಕಳೆದ ಬಾರಿ 1 ಲಕ್ಷ ಕೋಟಿ ತೆರಿಗೆಯಿಂದ ಸಂಗ್ರಹ ಆಗಿತ್ತು, ಈ ಬಾರಿ 1,20,000 ಕೋಟಿಯಿಂದ ಸಂಗ್ರಹ, ಅದನ್ನು ಹೇಳ್ತಾನೆ. ಅದ್ರ ಬಜೆಟ್ ಮಾತ್ರ ಡೆಫಿಸಿಟ್ಟು, ಸಾಲ ಮಾತ್ರ ಹೆಚ್ಚು. ನಮ್ಮ ಭೈರಪ್ಪ ಅವ್ರದ್ದು ಸ್ವಲ್ಪ ಹಾಗೆ, ಅವ್ರಿಗೆ ಎಷ್ಟೇ ರಾಯಲ್ಟಿ ಬರಲಿ ಏನೇ ಬರಲಿ ಅದನ್ನು ದಾನ ಧರ್ಮ ಎಲ್ಲ ಮಾಡಿ ಮತ್ತು ಕೊನೆಗೆ ಬ್ಯಾಲೆನ್ಸ್ ಶೀಟಲ್ಲೇ ಬ್ಯಾಲೆನ್ಸ್ ಮಾಡಿಬಿಟ್ಟಿರ್ತಾರೆ. ಅವರು ನನ್ನನ್ನು ಭೇಟಿಯಾಗಬೇಕು ಮುಖ್ಯಮಂತ್ರಿ ಇದ್ದಾಗ ಅಂತ ಬಂದಾಗ ನಾನು ಹೇಳಿದೆ, ನಾನೇ ಬಂದುಬಿಡ್ತೀನಲ್ಲ ಅಲ್ಲಿ ಮೈಸೂರಿಗೆ ಅಂದೆ. ಇಲ್ಲ ಅವರೇ ಬರ್ತಾರೆ ಅಂದರು Vishweshwar ಭಟ್ರು. ನೀವು ಸಮಯ ಕೊಡಬೇಕಾಗುತ್ತೆ ಅವ್ರು ಬಂದಾಗ ಅಂತಂದರು. ಅರೆ ಅವ್ರು ಬರ್ತಾರಂದ್ರೇನ್ರಿ, ನಾನು ಇಲ್ಲಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ 2.5 ತಾಸು, ಅವ್ರು ಬರಲಿ ಬೇಕಾದಷ್ಟು ಹೊತ್ತಿರಲಿ. ಕೂತ್ಕೊಂಡು ಮಾತನಾಡಿ ಅವರು ಇಷ್ಟು ಸರಳವಾಗಿ, ಇಷ್ಟು ವರ್ಷ ಆಯ್ತಪ್ಪ ನಮ್ಮ ಊರಿಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಡ್ಬೇಕು, ಒಂದು ಯೋಜನೆ ಮಾಡಿಕೊಂಡಿದ್ದಾರೆ, ಅದಕ್ಕೆಲ್ಲ ಸಹಾಯ ಮಾಡಬೇಕು ಅಂತ ಆ ಯೋಜನೆಯ ವಿವರವನ್ನುಗಳನ್ನು ಹೇಳಿದರು ನನಗೆ. ನನಗೆ ಆಶ್ಚರ್ಯ ಆಯಿತು. ಒಬ್ಬ ಸಾಹಿತಿ ತನ್ನ ಊರಿಗೆ ಕುಡಿಯೋ ನೀರಿಗಾಗಿ ತನ್ನ ಜನಕ್ಕೆ ತಾವೇ ಯೋಜನೆಯನ್ನು ಮಾಡಿಸಿ ನಮಗೆಲ್ಲ ತೋರಿಸಿ ಇದನ್ನು ಮಾಡಬೇಕು ಅಂತ ಅಂದರೆ ಎಷ್ಟು ಅವರಿಗೆ ಕಳಕಳಿ ಅಂತ. ಹುಟ್ಟೂರಿದೆಯಲ್ಲ ಅದು, ಆ ಮಣ್ಣು, ಆ ಮಣ್ಣಿನ ಜೊತೆಗಿರುವಂಥ ಸಂಬಂಧ, ಆ ಭಾವನೆ ಮನುಷ್ಯನನ್ನು ಮಾಡ್ತದೆ. ಈಗೆಲ್ಲ ಭಾಳಷ್ಟು ಜನ ಹಳ್ಳಿಯಿಂದ ಶಹರಕ್ಕೆ ಬರ್ತಾರೆ, ದೊಡ್ಡ ದೊಡ್ಡ ಮನೆಯಲ್ಲಿರ್ತಾರೆ, ಎಲ್ಲ ಇರ್ತಾರೆ, ಹುಟ್ಟೂರನ್ನ ಮರ್ತು ಬಿಡ್ತಾರೆ. ಬೇರುಗಳನ್ನು ಎಂದೂ ಕೂಡ ಮರಿಬಾರ್ದು. ಬೇರು ಗಟ್ಟಿ ಇದ್ರೇ ಮರ ಗಟ್ಟಿ ಇರ್ತದೆ, ಫಲ ಕೊಡ್ತದೆ. ಹೀಗಾಗಿ ಇವತ್ತು ನಮಗೆ ಭಾಳಷ್ಟು ಕನ್ಫ್ಯೂಷನ್ ಆಗಿರುವಂಥದ್ದು, ನಮಗೆ ಸಿವಿಲೈಸೇಷನ್ ಆ್ಯಂಡ್ ಕಲ್ಚರ್ ಇದರ ನಡುವೆ ವ್ಯತ್ಯಾಸ ನಮ್ಗೆ ಗೊತ್ತಿಲ್ಲ. ಒಬ್ಬ ಸಾಹಿತ್ಯ ಭಾಳ, ಪಾಶ್ಚಿಮಾತ್ಯ ಸಾಹಿತ್ಯ ಭಾಳ ಚೆನ್ನಾಗಿ ಹೇಳಿದ್ದಾನೆ, what we have is culture, what we have is civilization, what we are is the culture ಅಂತ. ನಮ್ಮ ಹತ್ರ ಏನಿದೆಯೋ ಅದು ಸಿವಿಲೈಸೇಷನ್. ಸೈಕಲ್ ಇದ್ದಿದ್ದು ಮೋಟರ್ ಸೈಕಲ್ ಆಯಿತು, ಕಾರ್ ಆಯಿತು, ಏರೋಪ್ಲೇನ್ ಆಯಿತು. ಹಳ್ಳಿಯಲ್ಲಿ ಬಿಸಿಕಲ್ ಇದ್ದಿದ್ದು ಈಗ ಮಿಕ್ಸಿ ಬಂದಿದೆ.
Civilization. But what we are, ನಾವೇನಾಗಿದ್ದೇವೆ ಅದು ಸಂಸ್ಕೃತಿ. ಭೈರಪ್ಪವ್ರ ವಿಷಯದಲ್ಲಿ ಅವ್ರು ಏನಾಗಿದ್ದಾರೆ ಅಂತ ಇವತ್ತಿಗೂ ಕೂಡ ಅವರು ಮರ್ತಿಲ್ಲ. ಅದಕ್ಕೆ ಹಳ್ಳಿಯನ್ನು ನೆನ್ಪಿಟ್ಟಿದ್ದಾರೆ. ಆ ಕುಡಿಯೋ ನೀರನ್ನು ಹಳ್ಳಿಗೆ ಒದಗಿಸ್ಬೇಕನ್ನುವಂಥ ಕಳಕಳಿ ಇತ್ತು. ಅವರ ಕಳಕಳಿ ಮುಂದೆ ನಮ್ಮ ಪ್ರಯತ್ನ ಭಾಳ ಅಲ್ಪ ಅಂತ ನನಗನ್ಸಿದೆ. ಆ ಕ್ರೆಡಿಟ್ ನನಗೆ ಸಿಗೋದು ಅವಶ್ಯಕತೆಯೇ ಇಲ್ಲ. ಭೈರಪ್ಪನವ್ರಿಗೆ ಸಂಪೂರ್ಣವಾದಂಥ ಕ್ರೆಡಿಟ್ ಹೋಗು. ಅವತ್ತು ಅದರ ಉದ್ಘಾಟನೆ ಹೋದಾಗ ಅವ್ರು ಎಷ್ಟು ಆನಂದ ಪಟ್ಟಿದ್ದರು ಅಂದರೆ ದೊಡ್ಡ ಪ್ರಮಾಣದ ಆನಂದವನ್ನು ಅವರು ಪಟ್ಟಿದ್ದರು. ಅಂಥ ವ್ಯಕ್ತಿತ್ವ ನಮ್ಮ ನಡುವೆ ಇದ್ದೇ. We are there in the times of S L Bhyrappa ಅನ್ನೋದೇ ನಮಗೆ ದೊಡ್ಡ ಒಂದು ಹಿರಿಮೆ ಅಂತ ಅನಿಸ್ತಾ ಇದೆ. ಇವತ್ತು ಅವ್ರು ಮತ್ತೊಂದು ದೊಡ್ಡ ಹೆಜ್ಜೆಯನ್ನಿಟ್ಟಿದ್ದಾರೆ. ಅವರು ಇದ್ದಾಗಲೇ ಒಂದು ಟ್ರಸ್ಟನ್ನು ಮಾಡಿ ಅವ್ರಿಗೆ ಎಷ್ಟೇ ಬರಲಿ ಅದರಲ್ಲಿ ಇಂತಿಂಥ ಪರೋಪಕಾರಿಯಾಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅವ್ರು ಮಾಡಿರುವಂಥದ್ದು ಇನ್ನೊಂದು ಭಾಳ ದೊಡ್ಡ ಧ್ಯೇಯ ಸಂಗತಿ, ನಮಗೆ ಆದರ್ಶವಾಗಿರುವಂಥದ್ದು. ಕೊನೆಯದಾಗಿ ಹೇಳೋಕ್ಕೆ ಇಚ್ಛೆಪಡ್ತೇನೆ, ಹೆಂಗೆ ಬಿಸ್ನೆಸ್ಸಿಗೆ ಬ್ಯಾಲೆನ್ಸ್ ಶೀಟ್ ಇರ್ತಿದ್ದೋ ನಮ್ಮ ಲೈಫ್ಗೂ ಬ್ಯಾಲೆನ್ಸ್ ಶೀಟ್ ಇರ್ತದೆ. ಹುಟ್ಟಿದಾಗ ನಮ್ಮ ಹತ್ರ ಏನಿರೋದಿಲ್ಲ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರು ಕೈ ಹಿಡಿದು ನಡೆಸ್ತಾರೆ, ಗುರುಗಳು ಜ್ಞಾನ ತುಂಬ್ತಾರೆ, ಯೌವನದಲ್ಲಿ ಗೆಳೆಯರಿರ್ತಾರೆ, ಆಮೇಲೆ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಪ್ರೀತಿ ವಿಶ್ವಾಸ ಕೈ ಹಿಡಿದು ನಡೆಸಿರೋದೇ ಒಂದು ದೊಡ್ಡ ಕ್ಯಾಪಿಟಲ್ ನಮಗೆ ಬದುಕಿನಲ್ಲಿ. ಅದರಿಂದ ನಮಗೆ ಶಕ್ತಿ, ದುಡಿಯೋ ಶಕ್ತಿ ಬರ್ತದೆ. ಆ ಕ್ಯಾಪಿಟಲನ್ನು ಯೂಸ್ ಮಾಡಿ ನಮ್ಮ ಅಕೌಂಟಿಗೆ ಕ್ಯಾಪಿಟಲನ್ನು ನಾವು ಕ್ರೆಡಿಟ್ ಮಾಡಿಕೊಂಡು ಯೂಸ್ ಮಾಡಿ ಅದನ್ನು ಬೆಳೆಸಿ ಕೊನೆಗೆ ಅಲ್ಲಿ ನಾವು ಮತ್ತೆ ಸಮಾಜಕ್ಕೆ ಅದನ್ನು ಡೆಬಿಟ್ ಮಾಡಿದರೆ ಯಾವುದು ಕ್ರೆಡಿಟ್ ಆಗಿತ್ತೋ ನಮ್ಮ ಅಕೌಂಟಲ್ಲಿ ಅದನ್ನು ಅದೇ ಪ್ರೀತಿ ವಿಶ್ವಾಸವನ್ನು ನಾವು ಸಮಾಜಕ್ಕೆ ಡೆಬಿಟ್ ಮಾಡಿದರೆ ನಮ್ಮ ಬದುಕಿನ ಬ್ಯಾಲೆನ್ಸ್ ಶೀಟ್ ಬ್ಯಾಲೆನ್ಸ್ ಆಗುತ್ತೆ. ಅಂಥ ಬದುಕಿನ ಬ್ಯಾಲೆನ್ಸ್ ಶೀಟನ್ನು ಸಂಪೂರ್ಣವಾಗಿ ಬ್ಯಾಲೆನ್ಸ್ ಮಾಡಿರುವಂಥ ಎಸ್ ಎಲ್ ಭೈರಪ್ಪ ಅವರು ವಿವೇಕಾನಂದರ ಹೇಳಿದ ರೀತಿಯಲ್ಲಿ ದೊಡ್ಡ ಸಾಧಕರಾಗಿರುವಂಥ ಭೈರಪ್ಪನವರು ನೂರಾರು ಕಾಲ ಬದುಕಲಿ, ನಮಗೆ ಎಲ್ಲವೂ ಕೂಡ ಆದರ್ಶವಾದ ಮಾರ್ಗದರ್ಶನವನ್ನು ನೀಡಲಿ. ನಾನು ಕೇಳಿದೆ, ಏನಾದ್ರು ಬರಿತಾ ಇದ್ದೀರಾ ಈಗ ಅಂತ. ಸದ್ಯಕ್ಕಿಲ್ಲ. ಮತ್ತೆ ಅಂದೆ, ಮುಂದೆ ಬರಿತೀನಿ ಅಂದರು. ಇದು ಅವರ ಜೀವನೋತ್ಸವ, ಅದು ಸದಾಕಾಲ ಜೀವಂತವಾಗಿರಲಿ ಅಂತ ಹೇಳಿ ಅವರಿಗೆ ಭಗವಂತ ಎಲ್ಲ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸಿ Vishweshwar ಭಟ್ರಿಗೆ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ, ನಿಮಗೂ ಕೂಡ ಈ ನಾಟಕದಲ್ಲಿ ಅಡ್ಡ ಪಾತ್ರ ಅಂತ ಬರ್ತಾವೆ ನಮ್ಮ ಕಡೆ, ಅವ್ರ ಸ್ಟೋರಿಗೇನು ಸಂಬಂಧ ಇರುವುದಿಲ್ಲ. ಅವರು ಅಲ್ಲಿ ಒಳಗಡೆ ಅವ್ರು ಡ್ರೆಸ್ ಚೇಂಜ್ ಮಾಡುವಾಗ ಇವ್ರು ಅಡ್ಡ ಪಾತ್ರ ಆಡಿ ಹೋಗ್ತಾರೆ. ಹಾಗೆ ಅಡ್ಡ ಪಾತ್ರಕ್ಕೆ ಕೂಡ ತಾವು ಬೆಂಬಲವನ್ನು ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದ.